Biryani biryani effect.
ಭಯ ಆಗ್ತೈತೆ, ನಡುಗ್ತಾ ಇದ್ದೀನಿ, ಅದರ್ತಾ ಇದ್ದೀನಿ. ನೀನು ರಿವ್ಯೂ ಏನು ಹೇಳ್ತೀಯ ಅಂತ.
ಹಾಯ್ ಗೈಸ್, ಇವತ್ತು ಬಂದ್ಬಿಟ್ಟು ಮಂಡೇ ಆ್ಯಂಡ್ ನಮ್ಮ ಮನೇಲಿ ವೆಜ್ ತಿನ್ಬೇಕಲ್ವ ಮಂಡೇ. ಸೊ ಅದಕ್ಕೆ ನಮ್ಮ ಮಮ್ಮಿ ಸ್ಪೆಷಲಾಗಿ ಬ್ರೇಕ್ಫಾಸ್ಟ್ನ ಡಿನ್ನರ್ಗೆ ಮಾಡ್ತಾವ್ರೆ. ಏನದು ಅಂತ ತೋರಿಸ್ತೀನಿ. ಕಮಾನ್ ಕಮಾನ್.
ದೂರ ಹೋಗು.
ಏನದು?
ಹ್ಮ್.
ಹಾಂ, ಏನು ಅದು?
ವಾಂಗಿ ಬಾತಕ್ಕ.
ವಾಂಗಿಬಾತ್ ಫ್ರೆಶ್ ಆಗಿ ಪುಡಿ ಮಾಡಿರೋದಲ್ಲಿ.
ಹ್ಞೂ.
ಯಾಕಂತಂದರೆ
ಬದನೆಕಾಯಿ ಫ್ರೆಶ್ ಆಗೈತೆ ನೋಡಿ. ಅವ್ರು ನೀನು ವಾಂಗಿಬಾತ್ ಪೌಡ್ರೆ ತರಿಸ್ಕೊಂಡಿಲ್ಲ ಅಲ್ಲ ಸ್ಫೂರ್ತಿನ?
ಹೌದು, ನಂಗೆ ಬರೋದೇ ಇಲ್ಲ ಗೈಸ್ ವಾಂಗಿಬಾತ್ ಪೌಡ್ರು, ಯಾಕಂದರೆ ನಮ್ಮ ಮಮ್ಮಿ ಚೆನ್ನಾಗಿ ಮಾಡ್ತಾರೆ. ಸೊ ನೀನೇ ಮಾಡ್ಕಳ್ಸಮ್ಮ.
ಕಲರ್ ಕಮ್ಮಿ ಐತೆ. ಬ್ಯಾಡಿಗೆ ಮೆಣಸಿನ್ಕಾಯಿ ಖಾಲಿ ಆಗ್ಬಿಟ್ಟೈತೆ, ಕಲರ್ ಕಮ್ಮಿ ಐತೆ ಗೈಸ್.
ಹೌದು ಗೈಸ್, ಹೌದು ಗೈಸ್, ಬಸ್ಸಾರು ಮಾಡೋರೆ ಗೈಸ್ ಇವತ್ತು. Today special is for dinner vangibath. Vangibath ಜೊತೆ ಮೊಸರು. ನಂಗೆ ಫುಲ್ಲು ಆಚೆ ಕಡೆ ತಿಂದು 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 ಹೊಟ್ಟೆಲ್ಲ ಕೆಟ್ಟೋಗಿ ಫುಲ್ ಗ್ಯಾಸ್.
ಹೂನೆ ಆಚೆ ತಿನ್ಸಿಲ್ಲ ಅಂದ್ರೆ ಒಂದನ್ನೆ, ಆಚೆ ತಿಂದ್ರೆ ಒಂದನ್ನೆ. ಯಾರ ನೀನ್ ಕಂಡಿಡ್ತಿತ್ತು? ಹೋಗ ಆ ಕಡೆ.
ನಮ್ಮಪ್ಪ. ಸೊ ಯಾ ನನಗೆ ಹೊರಗಡೆ ಜಾಸ್ತಿ ತಿಂತಾಯಿದ್ದೀನಿ ನಡುವೆ.
ಹಾಂ,
ತಿಂದ್ಬಿಟ್ಟು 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 ಅಂದರೆ ಇಷ್ಟು ದಿನ ಯೂಸ್ ಆಗಿರಲಿಲ್ಲ ಅಲ್ಲ, ಇವಾಗ ತಿಂದರೆ ತಿಂದರೆ ಒಂದು, ತಿಂದಿಲ್ಲ ಅಂದರೆ ಒಂದು. ಸೊ ಬೆಳಗ್ಗೆಯಿಂದ ಏನೂ ತಿಂದಿಲ್ಲ ಆ ಥರ ಇದ್ದೆ. ತಿಂದರೆ that is the special. Sana hi ಅಣ್ಣ. ಹಾಯ್ ಸನ. ನಾನೊಬ್ಬನೇ ನಮ್ಮ ಮನೇಲಿ ಕೆಳಗಡೆ ಕುತ್ಕೊಳೋದು ಗೈಸ್. ನೋಡಿ ಗೈಸ್, ಏನು ಗೈಸ್ ಇದು?
ಮಮ್ಮಿ, ನನ್ನ ಹೊಟ್ಟೆ ಹಸಿವು.
ಬಿಸಿ ಬಿಸಿ ಅನ್ನ. ನಾನು ಬದನೆಕಾಯಿ ಇಲ್ದಿರ ವಾಂಗಿಬಾತ್ ಮಾಡಿಕೊಂಡು ಕ್ಯಾಪ್ಸಿಕಮಲ್ಲಿ ತಿಂತಾ ಇದ್ದೆ. ಪ್ಲಸ್ ಎಲ್ಲರಿಗೂ ಕೊಡ್ತಾ ಇದ್ದೆ. ಅಲ್ಲಿ ಆಲೂಗಡ್ಡೆ ಹಾಕೊತಾ ಇದ್ದೆ ಅಥವಾ ಕ್ಯಾಪ್ಸಿಕಮ್ ಹಾಕೊಂಡು ಮಾಡ್ಕೊತಾ ಇದ್ದೆ.
ಖುಷಿ ಆಗ್ತಾ ಇದೆಯಾ? ಚೆನ್ನಾಗ್ತಾ ಇರ್ತಾರೆ.
ಸಖತ್ತಾಗಿರ್ತಾ ಇತ್ತು ಅದು,
ಹೌದು, ಅಲ್ಲಿ ಬಟಾಣಿ ಸಿಗ್ತಾರಿಲ್ಲ ಅಮ್ಮ?
ಸಿಗ್ತಾ ಇತ್ತು, ಆದರೆ ಚೆನ್ನಾಗಿರ್ತಿರ್ಲಿಲ್ಲ. ಇವಾಗ ಇದಕ್ಕೆ ಬಿಸಿ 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 ಅನ್ನ ಹಾಕೋದು ಚೆನ್ನಾಯ್ತಾ?
ಅಫ್ಕೋರ್ಸ್ ಚೆನ್ನಾಗಿರ್ತೈತೆ ಸ್ಫೂರ್ತಿಮ.
ಚೆನ್ನಾಗಿರ್ತೈತೆ ಸ್ಫೂರ್ತಿಮಾ.
ನನಗೂ ಬರುತ್ತೆ ಸ್ವಲ್ಪ ಅಡುಗೆಗಳು, ನಮ್ಮ ಮಮ್ಮಿನೂ ಹೇಳ್ಕೊಟ್ಟವ್ರೆ.
ಇದೆಲ್ಲ ಚೆನ್ನಾಗಿ ಮಾಡ್ತಾರೆ ಗೈಸ್ ನಮ್ಮ ಮಮ್ಮಿ. ಪುಳಿಯೋಗರೆ, ವಾಂಗಿಬಾತ್, ಟೊಮೆಟೊ ಬಾತ್, ಆಮೇಲೆ ಹೇಳಮ್ಮ
ಎಲ್ಲ ಬರುತ್ತೆ.
ಎಲ್ಲ ಬರುತ್ತೆ ಗೈಸ್. ಎಲ್ಲ ಚೆನ್ನಾಗೂ ಮಾಡ್ತಾರೆ, ಅದಕ್ಕೆ ನಾನು ಅಷ್ಟೇ.
ಹ್ಞೂ, ಎಲ್ಲ.
ಮುಚ್ಬಿಟ್ಟು ಇವಾಗ ಎಣ್ಣೆ ಎಲ್ಲ ಎಣ್ಣೆ ಎಲ್ಲ ಅದ್ರೊಳಗಡೆ ಹೋಗ್ಬಿಟ್ಟಿರ್ತೈತೆ ತಾನೆ.
ಬಿಡು ಒಂದು ಐದು ನಿಮಿಷ. ಹ್ಞೂ
ಇದಕ್ಕೆ ಎಣ್ಣೆ ಜಾಸ್ತಿ ಹಾಕ್ತಾರೆ, ಆಮೇಲೆ ಪುಳಿಯೋಗರೆಗೂ ಜಾಸ್ತಿ ಎಣ್ಣೆ, ಇದೆಲ್ಲ ಫುಲ್ ಎಣ್ಣೆ ಎಣ್ಣೆ. ಸೊ ಇವಾಗ ನಾನು ಅದನ್ನು ಮೊಸರು, ನಂಗೆ ಚಿಪ್ಸ್ ಬೇಕು ಸೋನು, ಚಿಪ್ಸ್ ಕೊಡು ಸೋನು, ಅದು ನಂಗೆ ಬೇಕು ಚಿಪ್ಸು. ಏ ಏನೋ ಒಂದೇ ಒಂದು ಕೊಡ್ತಾ ಇದೆಯಾ full packet?
ನಡಿ, ಹೋಗ್, ಹೋಗ್.
Sonu full packet ಕೊಡು ಸೋನು, ಒಂದೇ ಒಂದು ಕೊಡ್ತಾನೆ ಗೈಸ್ ಸೋನು.
ನಮ್ಮ ಖಾಲಿ ನಡಿ.
ಒಂದು
ಗೈಸ್ ನೋಡಿ ಗೈಸ್, ಕಳ್ತನ ಮಾಡ್ತೇವೆ. ಹೋಗ್.
ನನ್ನ ತಂಗಿ ಮಿಸ್ ವರ್ಲ್ಡ್ ಗೈಸ್, ಎಲ್ಲಿ ಹೋಗ್ತಾಳೋ ಗೊತ್ತಿಲ್ಲ, ಮನೆಯಲ್ಲೇ ಇರ್ತಾಳೆ, ಇಡೀ ಮನೆ ಯೂಸ್ ಮಾಡ್ತಾಳೆ ಅವಳೊಬ್ಳೆ. ನಮ್ಮ ನಮ್ಮ ಹೇಳಿ ನಿನ್ನ ಮಗಳು
ಪ್ರಾಜೆಕ್ಟ್ ಮಾಡ್ತೀನಿ, ಪ್ರಾಜೆಕ್ಟ್
ಆ ಏನು ಪ್ರಾಜೆಕ್ಟು ಮಾ? ಬಟ್ಟೆ ಹಾಕೊಂಡು ಡ್ಯಾನ್ಸ್ ಮಾಡೋದು ಪ್ರಾಜೆಕ್ಟಾ?
ಪೂರ್ತಿ. ನಿನಗೆ ಬೇರೆ ಥರ ಪ್ರಾಜೆಕ್ಟ್ ಇರ್ತೈತೆ, ಅವಳಿಗೆ ಬೇರೆ ಥರ ಬಟ್ಟೆ ಹಾಕೊಂಡು ಡ್ಯಾನ್ಸ್ ಮಾಡೋದಂತ ಏನು ನಿಂದು?
ಗೈಸ್ ಒಂದು ಕುರ್ತಾ ಹಾಕೊಂಡು
ಅವಳು ಔಟ್ಡೋರ್ ಶೂಟ್ ಎಲ್ಲ ಮಾಡೋರು, ಒಂದು ಐದು ಆರು ಜನ ಹುಡುಗರು ಹುಡುಗಿರು ಎಲ್ಲ ಸೇರಿಕೊಂಡು.
ಹ್ಞೂ
ಅದರಲ್ಲಿ ನನ್ನ ಮಗಳು ಮ್ಯಾನೇಜರ್ ಪೋಸ್ಟ್ ಆಯಿತಾ. ಆ ಮ್ಯಾನೇಜರಲ್ಲಿ ಏನೋ ಕನ್ಕ್ಲೂಷನ್ ಕೊಟ್ಟಿಲ್ಲ ಅಂತೆ, ಕನ್ಕ್ಲೂಷನ್ ಪಾಯಿಂಟ್ಸ್ ಹೇಳ್ಬಿಟ್ಟು ಇದೆಲ್ಲ ಬಿಡಿಸಿಟ್ಬಿಡ್ತೀನಿ ಇವಾಗ, ಏನು ಬೇಕೋ ಮಾಡ್ಕೊಂಡು ಹಂಚ್ಕೊಂಡು.
ಅದಕ್ಕೆ ಬ್ಲೇಸರ್ ಹಾಕೊಂಡು. ಹಾಂ ಹಾಂ ನಾನು ನಾಳೆ ಬೆಳಗ್ಗೆ ಟಿಫಿನ್ ಬಂದ್ಬಿಟ್ಟು ದೋಸೆ ಜೊತೆಗೆ ಚೆನ್ನಾಗಿರೋ ಸ್ಕಿನ್ ಚಿಕನ್ ಫುಲ್ ಇಷ್ಟಿಷ್ಟು ಚಿಕ್ಕ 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 ಪೀಸು ಸ್ಕಿನ್ ಹಾಕಿರೋದು.
ನೋಡ್ದ ಪೀಸು ನೀನು ಈಶಿಷ್ಟು ದಪ್ಪ ಹೊಡೆದವ್ರ ಒಂದೊಂದು ಪೀಸ್ ಒಂದು ಗೊತ್ತು ಪೀಸು.
ಹ್ಞೂ ಯಾಕೆ ಮತ್ತು ನಾಳೆ ದಮ್ ಬಿರಿಯಾನಿ ಮಾಡಿಬಿಡೋಣ? ದಮ್ ಬಿರಿಯಾನಿ ಯೇ. ಸೊ ಇವಾಗ ನಾಳೆ ದಮ್ ಬಿರಿಯಾನಿ ಮಾಡ್ತೀವಿ ನಾವು, ಅದನ್ನು ನೀವು ಇದೇ ವ್ಲಾಗಲ್ಲಿ ನೋಡ್ಬೋದು.
ಬೇಡ, ಒಳ್ಳೆ ಇಡ್ಲಿ ಮಾಡ್ಕೊಂಡು ಚಟ್ನಿ ಮಾಡ್ಕೊಂಡು ತಿನ್ನಿ.
ಏಯ್ ಛೀ ಮಮ್ಮಿ, ಏನು ಮಮ್ಮಿ?
ಎತ್ಬಿಟ್ಲ ವಿಡಿಯೋನ ಅಕ್ಕ, ತಿನ್ನು.
ನಮ್ಮ ಮಮ್ಮಿ ನಂಗಂತ ಬಿಸಿ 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 ಬಿಸಿ.
ಭಯ ಆಗ್ತೈತೆ, ನಡುಗ್ತಾ ಇದ್ದೀನಿ, ಅದರ್ತಾ ಇದ್ದೀನಿ.
ಯಾರನ್ನ
ನೀನು ರಿವ್ಯೂ ಏನು ಹೇಳ್ತೀಯ ಅಂತ.
ನಂಗೆ ಸ್ಪೂನೆಲ್ಲ ಕೊಡ್ಬೇಡ.
ಹೋಗಿ ತಿನ್ ಕೊಡಲ್ಲ.
ಕರೆಕ್ಟಾಗಿ ಆಗೈತೆ ತಿನ್ನು ಸ್ಫೂರ್ತಿಮಾ.
ರಗಲಸು
ಹ್ಞೂ ಚೆನ್ನಾಗಿ. ನೀ ನನ್ನ ಸ್ಫೂರ್ತಿ ಅನ್ಬೇಡ.
ಚೆನ್ನಾಗೈತೇನೆ ಅಮ್ಮು?
ನಾನು ನಂಗೂ ಬೇಕು.
ನೀ ಅವಂತೂ ತಿನ್ಸ್ಕೊ, ಚೆನ್ನಾಗೈತೇನೋ?
ಮಮ್ಮಿ ಬಾಯ್ ಸೋನಿ.
ಇಲ್ಲ ಕಣೆ,
ಯಮ್ಮಿ ಆಗೈತೆ ನಿಜ, ಸೀರಿಯಸ್ ಆಗಿ ಯಮ್ಮಿ ಆಗೈತೆ. ನಂಗೊಂದು ಸಪ್ರೇಟ್ ಗೊಜ್ಜು ಆಯ್ತಾ?
ಇಲ್ಲ ಅಷ್ಟೇ ಮಾಡಿದ್ದೆ. ಫುಲ್ ಎಲ್ಲರಿಗೂ ಕಳಿಸ್ಬಿಟ್ಟೆ ಸ್ಫೂರ್ತಿ.
ಆಯ್ತು, ಮೊಸರು ಮೇಲೆ ಒಂಚೂರು ಉಪ್ಪು,
ಆಗಲ್ಲ ತಿರ್ಗಾ ಅಷ್ಟು ದೂರ ಹೋಗಿ ಎತ್ಕೊಂಬರಕ್ಕೆ.
ಒಂಚೂರು ಲೆಮನ್ನು, ಒಂದಿಷ್ಟ ಈರುಳ್ಳಿ.
ಈ ಈ ಪಿಂಕಿ, ಇದು ಓವರ್ ಆ್ಯಕ್ಟಿಂಗ್ ತಾನೇ ಪಿಂಕಿ?
ಯಾವಾಗೂ ನಾನು ನಮ್ಮ ವಾಂಗಿ ಬಾತ್ ಜೊತೆ ಹಂಗೆ ಮಮ್ಮಿ ತಿನ್ನೋದು.
ಒಂಚೂರು ಉಪ್ಪು, ಈರುಳ್ಳಿ,
ನೀನೇ ಎತ್ಕೊಂಡ್ ತಿನ್ನು.
ಹ್ಞೂ
ಲೆಮೆನ್ನು ಇಷ್ಟು ಬೇಕಂತೆ.
ಇಲ್ಲ,
ನೋಡಿ ಗೈಸ್,
ಸಕ್ಕತ್ತಾಯ್ತೆ
ಮಾಡಿರೋದೇ ಹೆಚ್ಚು.
ನಮ್ಮನೆ ಈ ಕಡೆ ಪ್ಲೇ ಹೋಮು ಅಲ್ಲ, ಈ ಕಡೆ ಡಿಗ್ರಿ ಸ್ಟೂಡೆಂಟ್ಸ್ ಇರೋ ಮನೇನೂ ಅಲ್ಲ, ಈ ಕಡೆ ಮಿಡ್ಲ್ ಕ್ಲಾಸ್ ಮಗು ಇರೋ ಮನೇನೂ ಅಲ್ಲ. ಏನು ನಮ್ಮ ಮನೆ? Class high school middle class ಹ್ಞೂ ಹಿಂಗೈತೆ ಗೈಸ್ ನಮ್ಮನೆ.
ಸಕ್ಕತ್ತಾಯ್ತು ಮಾ, ಸಕ್ಕತ್ತಾಯ್ತೆ ಗೈಸ್.
ನಂಗೂ ಹಾಕೊಡ್ಮ.
ಆಗಲ್ಲ ಪಿಂಕಿ, ಅವಳಿಗೆ ಇಲ್ಲೊಂದಿಷ್ಟು ಕಾರು, ಅಲ್ಲೊಂದಿಷ್ಟು ಕಾರು.
ನಂಗೆ ಚಿಪ್ಸ್ ಬೇಕಮ್ಮ ಮಮ್ಮಿ. ನಂಗೆ ಕರುಮ್ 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 ಅನ್ಬೇಕಮ್ಮ.
ಪೂರ್ತಿ ಬಂದು ಒಂದು ತಿಂಗಳಾಯ್ತು, ಸುಧಾರ್ಸ್ಕೋ, ಎದ್ದೇಳು, ಎಚ್ಚರಗೊಳಿಸ್ಕೋ. You have to do your own work. You like to be an independent girl. Oh, I am an independent lady.
ಈರುಳ್ಳಿ ಕೊಡಮ್ಮ.
Spoorthi ಕೊಡ್ತೀನಿ ಇರು.
ಈರುಳ್ಳಿ.
ಕೊಡಲ್ಲ ನಾನು, ನೀನು ಯೋಚನೆ ಮಾಡಬೇಡ, ನಾನು ಕೊಡೋದೇ ಇಲ್ಲ ಅವಳಿಗೆ ಈರುಳ್ಳಿ.
ನಾನು ಎದಲ್ಲ, ಮೊನ್ನೆ ನೀವಿಲ್ಲ ಅಂತ ಅವಳೆ.
ನೋಡಿ ಪಕ್ಕದ ಮ ಎದುರುಗಡೆ ಮನೆ ಬರ್ತಾಡೆ ಪಾರ್ಟಿ ನಿನ್ನೆ, ಅವ್ರ ಮನೆಯಿಂದ ಬಲೂನ್ಸ್ ಎತ್ಕೊಬತ್ತವ್ರ ನನ್ಗೆ.
ಅಂಕಲ್ ಅಂದ್ರು ಇಬ್ರು ಅಂತ ಶೇರು, ಇಬ್ರು ಹಾಫ್ ಅಂತೆ. ಸೋನು, ಇಬ್ರು ಹಾಫ್ ಅಂತೆ.
ಹ್ಞೂ ಆಯ್ತು, ಎತ್ಕೊಳ. ಹ್ಞೂ
ನಾನು ದೊಡ್ಡೋಳು.
ನೀನು ನಿಂಗೆ ಒಂದೆರಡು ಬಲೂನ್ ಕೊಡ್ತಾರೆ ಬಿಡು, ಆಟ ಆಡ್ಕೊಂಡಿರೋ. ಒಂದು ನಾಲ್ಕು ನಾಲ್ಕು ಇಸ್ಕೊಡ್ತೀನಿ, ಆಟ ಆಡು.
ಸಖತ್ತಾಯ್ತು.
ಬಿರಿಯಾನಿ ಬಿರಿಯಾನಿ ಎಫೆಕ್ಟ್.
ನೋಡಿ ಗೈಸ್,
ನೋಡಿ ಗೈಸ್.
ಇದನ್ನ
ಬಾಕ್ಸ್ ಇಟ್ಕೊಳ್ರು.
ಏ ಶಿಕಾ, ಏ ಶಿಕಾ, ಪಾಪು ವೆಯ್ಟ್ ಲಿಫ್ಟಿಂಗ್ ಯಾರ್ ಡವಾರ್. ವಾವ್ ಅಮ್ಮ, ಯಾವ್ದಿದು ಜೆ ಬಿ ಎಲ್ ಅಂದ್ರೆ?
Is a very big successful.
Samsung, Sony ಎಲ್ಲ ಹೋಗ್ಬಿಡ್ತಾ?
ಇದು ಸ್ಪೀಕರ್ಸ್ಗೆ J B L is good.
So guys, ನಾವು ಫಾರ್ಮ್ ಹೌಸ್ಗೆ ಅಂತ ಟಿ ವಿ ಬುಕ್ ಮಾಡಿದ್ವಿ. ಟಿ ವಿ ಜೊತೆ ಒಂದು ಸ್ಪೀಕರನ್ನು ತಗೊಂಡಿದ್ವಿ. ಏ ಇರೋ, ಎಲ್ಲ ಎಕ್ಸ್ಪ್ಲೈನ್ ಮಾಡಿದ್ಮೇಲೆ ತೆಗಿಯೋದು.
I am excited.
excited. Speaker order ಮಾಡಿದ್ವಿ, ಚಿಕ್ಕದ್ ತಂದ್ಬಿಟ್ಟಿದ್ರು ನಮ್ಮ ಮನೆಯವರು. ಅದು ವಿತ್ ವೈರ್, ಅಂದ್ರೆ ಕರೆಂಟ್ ಪ್ಲಗ್ ಆನ್ ಮಾಡಿದ್ರೇನೆ ಅದು ಎಲ್ಲಂದ್ರೆ ಅಲ್ಲಿ ಪೋರ್ಟಬಲ್ ಆಗಿರ್ಲಿಲ್ಲ. ಸೊ ನಾವು ಅದಕ್ಕೆ ಏನು ಮಾಡಿದ್ವಿ, ಅದು ಬೇಡ ಅಂತ ಹೇಳ್ಬಿಟ್ಟು ನಾನು ಪಿಂಕ್ ಇಬ್ರು ಕ್ಯಾನ್ಸಲ್ ಮಾಡಿಸ್ಬಿಟ್ಟು ನಮಗೆ ವೈರ್ಲೆಸ್ ಸ್ಪೀಕರ್ ಬೇಕು ಅಂತ ಹೇಳಿದ್ವಿ. ಸೊ ಹಾಗಾಗಿ ಇದನ್ನು ಆರ್ಡರ್ ಮಾಡಿದ್ವಿ. ಒನ್ ವೀಕ್ ತೊಗೊಂಡ್ರು ಅದನ್ನು ರೀಪ್ಲೇಸ್ ಮಾಡೋಕ್ಕೆ. ಸೊ ಇದರ ಹೆಸರು ಬಂದ್ಬಿಟ್ಟು J B L party box one twenty ಮತ್ತು ಒನ್ ಸಿಕ್ಸ್ಟಿ ವಾಟ್ಸ್. ಎಸ್, ಎಲ್ಲ ಹೇಳ್ಬಿಟ್ಟೆ ಕರೆಕ್ಟಾಗಿ ಗೈಸ್. ನಮಗೇನು ಗೊತ್ತಿಲ್ಲ ಫಂಕ್ಷನ್ಸ್ ಅದೆಲ್ಲ. ನಾನು ಒಂದು ಟೂ ಇಯರ್ಸ್ ಬ್ಯಾಕ್ ನಮ್ಮ ಮನೆಗೆ ವಾಷಿಂಗ್ ಮಷಿನ್ ತೊಗೊಂಡು ಬರುವಾಗ ಇವ್ರು ಬಿಲ್ಲಿಂಗ್ ಸೆಕ್ಷನಲ್ಲಿ ಇದ್ದಾಗ ನಾನು ಇದನ್ನು ನೋಡ್ಬಿಟ್ಟು ನಂಗೆ ಇಷ್ಟ ಆಗಿತ್ತು. ಲೈಟಿಂಗ್ಸ್ ಎಲ್ಲ ಬಂದು ಒಂದು ಒಂದು ಸ್ಮಾಲ್ ಎಕ್ಸ್ಪ್ಲನೇಷನ್ ತೊಗೊಂಡಿದ್ದೆ, ಈ ಥರ ತೊಗೋಬೇಕು ಅಂತ ಆಸೆ ಇತ್ತು. ಯಾಕಂದರೆ ಮನೆಯಲ್ಲಿ ಅಲೆಕ್ಸಾ ಇದೆ, ಎಲ್ಲ ಇನ್ಬಿಲ್ಟ್ ಸ್ಪೀಕರ್ಸ್ ಇದೆ, ಜಿಮ್ಮಲ್ಲೂ ಇದೆ ಮತ್ತು ಹೋಮ್ ಥಿಯೇಟ್ರಲ್ಲೂ ಇದೆ. ಫಾರ್ಮ್ ಹೌಸ್ಗೆ ಹೋದಾಗ ಮತ್ತು ನಾವೆಲ್ಲಾದರೂ ಪಿಕ್ನಿಕ್ ಹೋದಾಗ ಕಾರಲ್ಲೆಲ್ಲ ಕ್ಯಾರಿ ಮಾಡ್ಬೋದು. ಅದು ಪೋರ್ಟಬಲ್ ಆಗಿರಲಿ, ಮತ್ತು ಇದು ಚಾರ್ಜಿಂಗ್ ಆಗಿರುತ್ತೆ. ಅದ್ರ ಜೊತೆಗೆ ಒಂದು ಪ್ಲಗ್ ಕೊಟ್ಟಿದ್ದಾರೆ.
ಇದು ಬಂದ್ಬಿಟ್ಟು ಕರೆಂಟ್ ಯೂಸ್ ಮಾಡಿಕೊಂಡು ನಾವು ಪ್ಲಗ್ ಹಾಕ್ಬಿಟ್ಟು ಯೂಸ್ ಮಾಡ್ಬೋದು. ಬಸ್ಗೆ ಅಂತ ಪ್ಲಗ್ ಕೊಟ್ಟಿದ್ದಾರೆ. ಸೊ ವಿತ್ ಚಾರ್ಜ್ ಮಾಡಿಬಿಟ್ರೆ ಒಂದ್ಸಲ ನಾವು ಎಲ್ಲಿ ಬೇಕಾದ್ರೂ ತೊಗೊಂಡೋಗ್ಬೋದು.
ಎಲ್ಲನೂ ಒಳಗಡೆ ಹೋದ್ರೆ ನಾವೇ ಚಾರ್ಜಿಂಗ್ ಹಾಕ್ಬೋದು ಫೋನಿಂದ ಅಲ್ಲಿ ಕನೆಕ್ಟ್ ಮಾಡಿ.
ನಾವು ಚಾರ್ಜಿಂಗ್ ಹಾಕ್ಬೋದು, ವೈಫೈಯೇ ಬೇಕಾಗಿಲ್ಲ. ಫೋನಲ್ಲಿ ವೈಫೈ ಇದ್ದರೆ ಸಾಕು. ಆಮೇಲೆ ಅದಕ್ಕಿಂತ ಹೆಚ್ಚಾಗಿ ವೈರ್ಲೆಸ್ ಮೈಕ್ನ ಕೂಡ ನಾವು ಇದಕ್ಕೆ ಕನೆಕ್ಟ್ ಮಾಡಿಬಿಟ್ಟು ಪಾರ್ಟಿ ಎಲ್ಲ ಆರ್ಗನೈಸ್ ಮಾಡಿದ್ರೆ ನಾವು ಮೈಕ್ನ ಕನೆಕ್ಟ್ ಮಾಡಿಬಿಟ್ಟು ಮಾಡ್ಬೋದು.
My mom is M C for our family, guys.
ಮತ್ತು ಇನ್ನೇನಾದರೂ ನಮ್ಮ ಮನೆ ಆ್ಯಕ್ಚುಲಿ ಯಶಿಕಾದು ಬರ್ತ್ಡೇ ಪಾರ್ಟಿ ಮಾಡಿದಾಗ ನಾವು ಅಲೆಕ್ಸ್ ಎಲ್ಲ ಹಾಕ್ಬಿಟ್ಟು ಅವ್ರ ಫ್ರೆಂಡ್ಸ್ ಜೊತೆ ಎಲ್ಲ ಡಾನ್ಸ್ ಮಾಡಿಸಿದ್ವಿ. ಆ ಥರ ಪಾರ್ಟಿ ಎಲ್ಲ ಆರ್ಗನೈಸ್ ಮಾಡೋಕೆ ನಂಗೆ ಜಾಸ್ತಿ ಇಷ್ಟ. ಇದು ಯೂಸ್ ಆಗುತ್ತೆ, ಚೆನ್ನಾಗಿ ಸೌಂಡ್ ಕೇಳಿಸುತ್ತೆ. ಆಮೇಲೆ ನಾವು ಗಾರ್ಡನಲ್ಲಿ ಏನಾದರೂ ಪ್ಲ್ಯಾನ್ ಮಾಡ್ಬೋದು. ಆ್ಯಕ್ಚುಲಿ ನಾವು ಲಾಸ್ಟ್ ಒನ್ ವೀಕ್ ಬಿಫೋರ್ ತೊಗೊಂಡಿದ್ದಿದ್ರೆ ಸ್ಫೂರ್ತಿ ಬಂದಾಗ ಇದ್ರಲ್ಲಿ ನಾವು ಸಾಂಗ್ಸ್ ಎಲ್ಲ ಪ್ಲೇ ಮಾಡ್ಬೋದಾಗಿತ್ತು ಅಲ್ಲ ಪಿಂಕಿ?
ಏರ್ಪೋರ್ಟಲ್ಲಿ.
ಅಲ್
<laughs>
ಗಾರ್ಡನಲ್ಲಿ ಪ್ಲೇ ಮಾಡ್ಬೋದಾಗಿತ್ತು ಪಟಾಕಿ ಹೊಡೆದಿದ್ದಾದ್ಮೇಲೆ.
ಹೌದು. ಹ್ಞೂ.
ಇವಾಗ ಪಾರ್ಟಿ ಸಾಂಗ್ಸು, ಬರ್ತ್ಡೇ ಸಾಂಗ್ಸ್ ಎಲ್ಲ ಇದ್ರಲ್ಲಿ ಮಾಡ್ಬೋದು. I am very much excited. ಆಮೇಲೆ ಇದನ್ನು ಫಾರ್ಮ್ ಹೌಸಲ್ಲೇ ಇಡೋದು, ಯಾವಾಗ ಬೇಕಾದರೂ ಮನೆಗೂ ತರಿಸ್ಕೋಬೋದು, ಇಲ್ಲಾಂದರೆ ಎಲ್ಲಾದರೂ ಹೋಗೋವಾಗ ಎತ್ಕೊಂಡು ಹೋಗ್ಬೋದು.
ಇಲ್ಲ. ಹ್ಞೂ.
ಇಷ್ಟು ನಮ್ಮ ಸ್ಪೀಕರ್ನ ಕತೆ. ಮತ್ತು ಇದು ಫಂಕ್ಷನ್ ಹೆಂಗಾಗತ್ತೆ ಇದನ್ನೆಲ್ಲ ಎಷ್ಟೊಂದು ಪಟ್ಟಿ ಕೊಟ್ಟಿದ್ದಾರೆ, ನನಗೂ ಅಷ್ಟೊಂದು ಗೊತ್ತಿಲ್ಲ ಗೈಸ್. ಇದನ್ನೆಲ್ಲ ನೋಡಿಬಿಟ್ಟು, ಆದರೆ ಈ ಲೈಟ್ಸ್ ಎಲ್ಲ ಬರುತ್ತೆ, ಲೈಟ್ಸ್ ಎಲ್ಲ ಬರುತ್ತೆ, ಅದಷ್ಟೇ ನೋಡಿದೆ.
ಮಾಡ್ ಆನ್ ಮಾಡಲ ಗೈಸ್?
So three two one go.
on ಮಾಡಲ.
So ಇವಾಗ ಒಂದೆರಡು ಸಾಂಗ್ಸ್ನ ಪ್ಲೇ ಮಾಡಿಬಿಟ್ಟು ತೋರಿಸ್ತೀವಿ ಹೆಂಗೆ ಬರುತ್ತೆ.
ಇದು ಆ್ಯಪ್ ಗೈಸ್. ಗೈಸ್, ಈ ಆ್ಯಪಲ್ಲಿ ಎಲ್ಲ ಮಾಡ್ಬೋದು. You can change colour, ಎಲ್ಲ ಚೇಂಜ್ ಮಾಡ್ಬೋದು, ಎಲ್ಲ ಮಾಡ್ಬೋದು.
ನೆಕ್ಸ್ಟ್ ನಾನು
ಆಫ್ ಮಾಡ್ರಾ?
ಬೇಕು ನಿಮಗೆ ಕನ್ನಡ ಸಾಂಗು.
ದರಗಿ ಬಟ್ಟಲ ಬಟ್ಟಲ ಬಿ ಬರಗ ಬಟ್ಟಲ
ಇದು ಗಿಟಾರ್ಗೂ ಪೇರಿಂಗ್ ಮಾಡ್ಬೋದು ಗೈಸ್. ಆಮೇಲೆ ಮನೇಲಿರೋ ಟಿ ವಿನೂ ಪೇರ್ ಮಾಡ್ಬೋದು. ಆಮೇಲೆ ಬ್ಯಾಕ್ ಸೈಡ್ ಬಂದ್ಬಿಟ್ಟು ಇದಕ್ಕೆ ಸೊ ಇದನ್ನು ತೆಗೆದ್ಬಿಟ್ಟು ಚಾರ್ಜಿಂಗ್ ಹಾಕಿ, ಇರು ಇರು ನೋಡ್ತಾ ಇದ್ದೀನಿ ತಾನೆ, ಚಾರ್ಜ್ ಮಾಡಿಬಿಟ್ಟು ಮತ್ತೆ ಇದರಲ್ಲಿ ಇನ್ಸರ್ಟ್ ಮಾಡ್ಬೋದು ಹಂಗೆ.
ಇರೋ ಆಫ್. ಡಿಸ್ಕೋ ಇದೆಲ್ಲ ಹಾಕೊಳೋದು, ಡಿಸ್ಕೋ ಎಲ್ಲ ಹಾಕೊಳೋದು.
ಡಿಸ್ಕೋ ಅಲ್ಲ, ಡಿಸ್ಕೋ.
ಪ್ಯಾನಲಲ್ಲಿ ಸ್ಟಾರ್ಟ್ ಬಟನ್ನು, ವಾಲ್ಯೂಮ್, ಲೈಟಿಂಗ್ಸ್, ಆಮೇಲೆ ಇನ್ನೇನೈತೆ ಪಿಂಕಿ?
ಆಮೇಲೆ ಆಮೇಲೆ ಇದು ಸೆಲೆಬ್ರೇಟಿಂಗು ಚೆನ್ನಾಗಿರೋದು.
ಹಾಂ ಹಾಂ
ಉಲ್ಟಾ ತಿರುಗಿಸ್ರಿ.
ಇದು Less start party
Bass boost. ಚೆನ್ನಾಯ್ತಾ? ಇಷ್ಟ ಆಯ್ತಾ
ನಮ್ಗೆ ಇಷ್ಟ ಆಯಿತು, ನಿಮ್ಗೆ ಇಷ್ಟ ಆಯಿತಾ? ಕಮೆಂಟ್ ಮಾಡಿ.
ನಿಂಗೆ ಪಾಪು?
ನಂಗೆ ಇಷ್ಟ ಆಯ್ತು.
Today shout out goes to Impu, Padmini Ajay and Anjali Jadhav. And ನಿಮ್ಗೆ ಏನಾದರೂ ಇದೇ ಥರ ಶೌಟ್ ಔಟ್ ಬೇಕಂದರೆ ಹ್ಯಾಶ್ ಟ್ಯಾಗ್ SPURTHI VLOGS ಅಂತ ಮೆನ್ಷನ್ ಮಾಡಿ. ನಿಮ್ಗೆ ಏನು ಇಷ್ಟ ಆಗುತ್ತೋ ನನ್ನ ವ್ಲಾಗಲ್ಲಿ ಕಮೆಂಟ್ ಸೆಕ್ಷನಲ್ಲಿ ಹೇಳ್ಬೋದು, and you will also get shout out. Thanks for watching this vlog. Bye bye.